ಹಾಯ್, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಲ್ಲಿ ನಾನು ಚೆನ್ನಾಗಿದ್ದೇನೆ ನೋಡ್ರಿ. ಇವತ್ತೊಂದು ಸೂಪರ್ ಡೂಪರ್ ಆಗಿರ್ತಕ್ಕಂಥ ಒಂದು ಕ್ಷೇತ್ರದ ಒಬ್ಬ ಒಂದು ಮಹಾತ್ಮರ ದರ್ಶನವನ್ನು ಮಾಡಿಸ್ತಾ ಇದ್ದೀನಿ. ಅದು ಯಾವುದು ಅಂತ ಕೇಳಿದ್ರೆ, ಎಲ್ಲಿ ಬಂದೇನಿ, ಯಾವ ದೇವಸ್ಥಾನ ಅಂತ ಹೇಳೋಣ ಬನ್ನಿ, ಹೇಳ್ತೀನಿ ಬನ್ನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೋ ಪ್ಲೀಸ್ ಅವರೆಲ್ಲ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋವನ್ನು ಪೂರ್ತಿಯಾಗಿ ಎಂಡ್ ತನಕ ಅಂದರೆ ಪೂರ್ತಿಯಾಗಿ ನೋಡಿ. ವಿಡಿಯೋವನ್ನು ಓಡಿಸ್ತಾ ಓಡಿಸ್ತಾ ನೋಡೋಕೆ ಹೋಗಬೇಡಿ, ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಬರ್ರಿ. ಇಲ್ಲಿ ಯಾವ ಊರು ಅಂತ ಕೇಳಿದರೆ ಯರಿ ಗೊನ್ನಾಳ ಅನ್ನತಕ್ಕಂಥ ಊರು. ಯರಿ ಗೊನ್ನಾಳ ಅಂತಂದರೆ ಎಲ್ಲಿ ಬರ್ತದೆ ಅಂತಂದ್ರೆ ಇದು ಲಿಂಗಸೂರು ಎಡಬಲ ಬರುತ್ತೆ, ಲಿಂಗಸೂರು ಪಕ್ಕ ಬರುತ್ತೆ, ಅಂದರೆ ಲಿಂಗಸೂರು ಸನಿ ಆಗುತ್ತೆ. ಗೂಡ್ಸ್ ಅಂತ ಊರದ, ಇಲ್ಲೊಂದು ಗೂಡ್ಸದ, ಆ ಗೂಡ್ಸಿಗೆ ಬಂದರೆ ಒಂದು ಹತ್ತು ಹದಿನೈದು ನಿಮಿಷದ ದಾರಿ ಅದ. ಬರ್ರಿ ನೋಡೋಣಂತ. ಇದು ಯರಿ ಗೊನ್ನಾಳ ಗ್ರಾಮದಲ್ಲಿ ಪೂರ್ಣಾನಂದರ ಆಶ್ರಮ ನೋಡ್ರಿ. ಇವರು ಪೂರ್ಣಾನಂದರು, ಇವರು ಶ್ರದ್ಧಾನಂದರು. ಇಲ್ಲೇನು ವಿಶೇಷಪ್ಪ ಅಂತಂದ್ರೆ ಗರ್ಭಗುಡಿ ಒಳಗೆ ಸುತ್ತೆಲ್ಲ ಕಾಜು ಹಾಕಿದ್ದಾರೆ ನೋಡ್ರಿ. ಅಂದರೆ ಕನ್ನಡಿಯನ್ನು ಟ ಗೋಡೆಗಳಿಗೆ ಟಚ್ ಮಾಡಿದ್ದಾರೆ. ಹಿಂದೆ ಎಡಕ್ಕೆ ಬಲಕ್ಕೆ ಮುಂದ್ಗಡೆ ಅಂದರೆ ಕಾಜು ಅಂತಂದರೆ ಕನ್ನಡಿಯನ್ನು ಮಿರರ್ ಅಂತೀರಲ್ಲ ನಿಮ್ಮ ಭಾಷೆಯಲ್ಲಿ ಹೇಳ್ಬೇಕಂದ್ರೆ, ಕನ್ನಡಿ ಅಥವಾ ಮಿರರನ್ನು ಟಚ್ ಮಾಡಿದ್ದಾರೆ. ಆ ಕನ್ನಡಿ ಒಳಗೆ ಮೂರು ಮಂದಿ ಮೂರ್ತಿ ಅದಾವ. ಅಂದರೆ ಶಿವಾನಂದರ ಮೂರ್ತಿ, ಶ್ರದ್ಧಾನಂದರ ಮೂರ್ತಿ, ಪೂರ್ಣಾನಂದರ ಮೂರ್ತಿ ಅದಾವ. ಮೂರು ಮೂರ್ತಿ ಅದಾವ. ನಮಗೆ ನೋಡಾಕ ಹೆಂಗೆ ಕಾಣತ್ತೆ ಅಂತ ಕೇಳಿದರೆ ಎಷ್ಟೊಂದು ಮೂರ್ತಿ ಅದಾವಲ್ಲ ಅನ್ನುವಂಥ ಅನ್ನ ಕಾಣ್ತದೆ. ಎಷ್ಟು ಮೂರ್ತಿ ಅದಾವಣ ಸಾಲ್ಕಂತ ನಮಗೆ ಅನಿಸ್ತದೆ. ನನಗೂ ಕೂಡ ಆಶ್ಚರ್ಯ ಆಯಿತು. ಕನ್ನಡಿ ಅಂತ ನನಗೆ ಗೊತ್ತೇ ಆಗಲಿಲ್ಲ, ಆನಂತರ ಗೊತ್ತಾಯಿತು. ನೋಡ್ರಿ ಹೆಂಗೆ ಕಾಣಿಸುತ್ತೆ ಅಂತ ಕೇಳಿದರೆ ಎಷ್ಟೊಂದು ಮೂರ್ತಿ ಅದಾವ ಅಣಸ ಅನ್ಸತ್ತೆ ನೋಡ್ರಿ. ಅದ ಕನ್ನಡಿ ಹಚ್ಚಿದಾರೆ ಅಂತ ಅನಿಸೋದೇ ಇಲ್ಲ. ಯಾವಾಗ ನಾವು ಕಾಣಕತ್ತಿದ್ದೀವಲ್ಲ ಆವಾಗ ಕನ್ನಡಿ ಹಚ್ಚಿದಾರಪ್ಪ ಅಂತ ಗೊತ್ತಾಯಿತು ನೋಡ್ರಿ. ಯಾರಿಗೆಲ್ಲ ಇಷ್ಟನೋ ಪ್ಲೀಸ್ ಶೇರ್, ಲೈಕ್, ಕಮೆಂಟ್ ಮಾಡಿರಿ. ನೋಡ್ರಿ, ನಮ್ಮ ರೇಣಮ್ಮ ಮಾತಾಜಿ, ನಾನು ಮತ್ತು ಇನ್ನೋರ್ವ ಶಾಂತಾನಂದ ಸ್ವಾಮೀಜಿ, ಕೋಲೂರು ಇವರು ನಾವು ಅಂದರೆ ಮೂರು ಜನ ಬಂದಿದ್ದೀವಿ. ಪೂಜ್ಯ ಶಂಕರಾನಂದ ಅಪ್ಪಾಜಿಯವರು ಈಗ ಒಂದು ತಿಂಗಳ ಹಿಂದೆ ಇಲ್ಲೇ ಕೂಳ್ಗೇರಿ ಆಶ್ರಮದೊಳಗಿದ್ದಾಗ ಬಂದಿದ್ದರು. ರೇಣಮ್ಗೆ ಮತ್ತು ನನಗೆ ಬರ್ರಿ ಅಂತ ಹೇಳಿದರು. ಮತ್ತು ಫೋನು ಕೂಡ ಮಾಡಿದರು, ಇಬ್ಬರು ಕೂಡಿ ಜೊತೆಯಾಗಿ ಬರ್ರಿ ಅಂತ ಹೇಳಿದ್ರಲ್ವ, ಅದಕ್ಕೆ ಬಂದ್ವಿ. ತುಂಬ ಖುಷಿ ಆಯಿತು, ಆನಂದ ಆಯಿತು, ಬಹಳ ಸಂತೋಷನ ಆಯಿತು. ಈ ಕ್ಷೇತ್ರಕ್ಕೆ ಬಂದ ಈ ಕ್ಷೇತ್ರದ ದರ್ಶನವನ್ನು ಮಾಡಿಕೊಂಡು, ಈ ಪೂರ್ಣಾನಂದರ ಆಶ್ರಯ ದರ್ಶನವನ್ನು ಮಾಡಿಕೊಂಡು ತುಂಬ ಖುಷಿಯಾಯಿತು. ಬರ್ರಿ, ಯಾರೆಲ್ಲ ನೋಡಿಲ್ಲ, ಯಾರಿಗೆಲ್ಲ ಪೂರ್ಣಾನಂದ ಶ್ರದ್ಧಾನಂದ ಇಷ್ಟನೋ ಪ್ಲೀಸ್ ಅವರೆಲ್ಲ ಸೇರಿ ಲೈಕ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇದು ಹೇಳ್ತೀರಿ ಹೊರಗಿನ ವಾತಾವರಣ ನೋಡಿರಿ ಇವತ್ತು. ಹ್ಞೂ ಹೊರಗೆ ಅಂದರೆ ಮಠ ಚಿಕ್ಕದಿದೆ, ಅಲ್ಲೇ ಒಂದು ಚಿಕ್ಕದಿದ್ರು ಕೂಡ ಮೇಲ್ಗಡೆ ಮತ್ತು ರೂಮ ಕೆಳಗಡೆ ಇದ್ದಾವೆ. ಇದು ಹೊರಗಡೆ ಸಾಯಂಕಾಲದ ತೋರ್ಸಾಕತ್ತಿದ್ದೀನಿ ನೋಡ್ರಿ. ಇದು ಮತ್ತೊಬ್ಬರು ಬೇರೆಯವರ ಮನೆ ನೋಡ್ರಿ. ಇವು ಮಠ ಮುಂದೆ ಸ್ವಲ್ಪ ಜಾಗ ಇದೆ ಅಷ್ಟೇ, ಮಠದ ಜಾಗ ಭಾಳ ಇಲ್ಲ, ಅಷ್ಟೇ ಒಂದು ಒಂದು ಗುಂಟೆ ಎರಡು ಗುಂಟೆ ಇರ್ಬೋದೇನೋ ಗೊತ್ತಿಲ್ಲ. ಚಿಕ್ಕದಾದರೂ ಚೊಕ್ಕದಿದೆ, ಬಹಳ ಶಾಂತವಾದ ಇದೆ. ಅಂದರೆ ಮಠದ ಎಡಕ ಬಲಕ ಮನೆಗಳದಾವ, ಏನು ಅಂಜಿಕಿಲ್ಲ, ಭಯ ಇಲ್ಲ, ಯಾರ್ದು ಏನು ತೊಂದರೆನೂ ಇಲ್ಲ. ಮತ್ತು ಅಷ್ಟೇ ಅಲ್ಲದೆ ಈ ಊರೊಳಗಿನ ಜನ ಹೆಣ್ಣು ಮಕ್ಕಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಸಣ್ಣವರಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಅಷ್ಟೊಂದು ಭಕ್ತಿ ನೋಡ್ರಿ ಅಪ್ಪಾಜಿಯವರ ಮೇಲೆ. ಇಲ್ಲಿ ಯಾರೇ ಬರಲಿ, ಹೆಣ್ಮಕ್ಳು ಬರಲಿ ಗಂಡು ಮಕ್ಳು ಬರಲಿ, ಭಾಳ ಪ್ರೀತಿ ತೋರಿಸ್ತಾರೆ, ಭಾಳ ವಾತ್ಸಲ್ಯ ತೋರಿಸ್ತಾರೆ, ಭಕ್ತಿಯಿಂದ ನಡ್ಕೊತಾರೆ ನೋಡ್ರಿ. ಇದು ಮೇಲ್ಗಡೆ ಅಂದ್ರೆ ಆಶ್ರಮ ಗರ್ಭಗುಡಿ ಮೇಲ್ಗಡೆ ಒಂದು ಎರಡು ರೂಮ್ ಕಟ್ಟಿದ್ದಾರೆ, ಎಡಕ ಬಲಕ, ನಡು ಒಂದು ಇಲ್ಲಿ ಒಂದು ಗರ್ಭಗುಡಿ ಥರ ಮಾಡಿದ್ದಾರೆ. ಮೇಲೆ ಏನು ಸಣ್ಣ ಒಂದು ಚಿಕ್ಕದಾಗಿ ಗರ್ಭಗುಡಿ ಥರ ಮಾಡಿ ಒಳಗಡೆ ಒಂದು ಈಶ್ವರಲಿಂಗ ಇಟ್ಟಿದ್ದಾರೆ ನೋಡ್ರಿ. ಇದು ಮತ್ತೆ ಕೆಳಗಡೆ ಮಾರನೇ ದಿನದ ನೋಡ್ರಿ. ಇದು ಮಾರನೇ ದಿನದ ಕಾರ್ಯಕ್ರಮ ಅಂದರೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಐತೆ ನೋಡ್ರಿ. ಇವಾಗ ವೇದಿಕೆ ಚಾಲು ಆಗಿದೆ, ಹೋಗಬೇಕು. ವೇದಿಕೆ ಚಾಲು ಆಗೋದ್ರೊಳಗೆ ಒಮ್ಮೆ ಅಪ್ಪನ ದರ್ಶನ ಮಾಡ್ಕೋಬೇಕಂತ ಬಂದ್ವಿ. ಇಲ್ಲಿಯೂ ಕೂಡ ಚಿಕ್ಕ ಸಣ್ಣದಾಗಿರ್ತಕ್ಕಂಥ ಆಗಾಳೆ ತೋರಿಸಿದ್ನಲ್ವ, ಅದು ಬಂದ ಕೂಡಲೇ ವಿಡಿಯೋ ಮಾಡಿದ್ದು. ಇದು ಮಾರನೇ ದಿನದ ವಿಡಿಯೋ. ಹೆಂಗೆ ಅನ್ನಿಸ್ತು, ಹೆಂಗದ, ಯಾರಿಗೆಲ್ಲ ಇಷ್ಟ ಆಯಿತು ಈ ದೇವಸ್ಥಾನ ಅಂತ ಶೇರ್ ಲೈಕ್ ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ, ಉಪಕಾರ ತೀರಿಸಬೇಕು ಈ ಮಾತು ತಿಳಿದು
ಬರ್ರಿ ಇವಾಗ ಕಾರ್ಯಕ್ರಮ ಮಾರನೇ ದಿವಸದ ಕಾರ್ಯಕ್ರಮ. ಇವತ್ತು ಮಾತೃದೇವೋ ಭವ ಪಿತೃದೇವೋ ಭವ ಅನ್ನತಕ್ಕಂಥ ವಿಷಯವನ್ನು ಇಟ್ಟಿದ್ದಾರೆ. ಆ ವಿಷಯದ ಬಗ್ಗೆ ಒಬ್ಬರ ಗವಾಯಿಗಳು ಬಂದಿದ್ದಾರೆ. ಬಹಳ ಅದ್ಭುತವಾದ ಗಾಯನ, ಸುಂದರವಾದ ಗಾಯನವನ್ನು ಹೆತ್ತ ತಾಯಿಯ ಬಗ್ಗೆ ಹಾಡ್ತಾ ಇದ್ದಾರೆ. ಮೊದಲು ತಂದೆ ತಾಯಿ ಎಂದು ನಂಬಿ ಪಾದ ಪೂಜೆಯ ಮಾಡು ಅನ್ನುವಂಥ ಇದರ ಬಗ್ಗೆ ಒಂದು ಒಳ್ಳೆಯದಾಗಿರ್ತಕ್ಕಂಥ ಭಕ್ತಿ ಗೀತೆಯನ್ನು ಹಾಡ್ತಾ ಇದ್ದಾರೆ.
ಕೋಟಿ ಕೋಟಿ ಕಲ್ಲುಗಳನ್ನು ದೇವರೆಂದು ಸೃಷ್ಟಿಸಬೇಡ, ನಿನ್ನ
ಬರ್ರಿ ಎಲ್ಲರೂ ಕೇಳೋಣಂತ. ಎಲ್ಲರಿಗೂ ಶುಭಾಗಲಿ.
ಹಾಡುಗಳನ್ನ ಕೇಳ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.
ಮಾಡಿದ ತಂದೆ ತಾಯಿಗಳ ಮರೆಯಬೇಡ.
ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಂಡ ತನಕ ನೋಡಿ ಅಂತ ಹೇಳ್ತಾ.
ಕೋಟಿ ಕೋಟಿ ಕಲ್ಲುಗಳನ್ನು ದೇವರೆಂದು ಸೃಷ್ಟಿಸಬೇಡ, ನಿನ್ನ ಸೃಷ್ಟಿ ಮಾಡಿದ ತಾಯಿ ತಂದೆಗಳ ಮರೆಯಬೇಡ. ಹಡೆದವರೆಂದು ದೇವರೆಂದು ಹಡೆದವರೆಂದು ದೇವರೆಂದು ತಿಳಿದವರು ಬದುಕಲಿ ಸುಖವಿದ ನೋಡ. ಉಪಕಾರ ತೀರಿಸಬೇಕು, ಈ ಮಾತು ತಿಳಿದು ನೋಡ. ಏನೆಲ್ಲ ಮರೆತರ ತಮ್ಮ ಹಡೆದವರ ಮರೆಬೇಡ, ಉಪಕಾರ ತೀರಿಸಬೇಕು, ಈ ಮಾತು ತಿಳಿದು ನೋಡ. ಕಾಣದಂತ ದೇವರು ನೀನು, ಅಲ್ಲಿ ಇಲ್ಲಿ ಹುಡುಕಬೇಡ, ನಿನ್ನ ಮುಂದೆ ಕಾಣುತ್ತಲಿರುವ ಮಾತಾಪಿತರ ತೊರೆಯಬೇಡ. ಕಾಣದಂತ ದೇವರು ನೀನು, ಅಲ್ಲಿ ಇಲ್ಲಿ ಹುಡುಕಬೇಡ, ನಿನ್ನ ಮುಂದೆ ಕಾಣುತ್ತಲಿರುವ ಮಾತಾಪಿತರ ತೊರೆಯಬೇಡ. ಕಲ್ಲಿನ ದೇವರ ನಂಬುವ ನೀನು, ಕಲ್ಲಿನ ದೇವರ ನಂಬುವ ನೀನು, ಹೆತ್ತವರೆದೆಯನ್ನು ಕೊಲ್ಲಲು ಬೇಡ. ಉಪಕಾರ ತೀರಿಸಬೇಕು, ಈ ಮಾತು ತಿಳಿದು ನೋಡ. ಏನೆಲ್ಲ ಮರೆತರು ತಮ್ಮ ಪಡೆದವರ ಮರೆಬೇಡ, ಉಪಕಾರ ತೀರಿಸಬೇಕು, ಈ ಮಾತು ತಿಳಿದು ನೋಡ. ತಮ್ಮ ಕಳ್ಳ ಬಳ್ಳಿಯ ಹರಿದು ನಿನ್ನ ಜಗಕ್ಕೆ ತಂದವರಿವರು, ಒಡಲಿನಲ್ಲಿ ಒತ್ತು ನಿನ್ನ ಚಂದದಿಂದ ರೂಪಿಸಿದವರು. ತಮ್ಮ ಕರುಳ ಬಳ್ಳಿಯ ಹರಿದು ನಿನ್ನ ಜಗಕ್ಕೆ ತಂದವರಿವರು, ಒಡಲಿನಲ್ಲಿ ಒತ್ತು ನಿನ್ನ ಚಂದದಿಂದ ರೂಪಿಸಿದವರು. ನವಮಾಸಗಳ ರಕ್ಷಣೆ ಮಾಡಿ ಮೂರು ತಿಂಗಳು ಹಡಿದವರಿವರು. ಉಪಕಾರ ತೀರಿಸಬೇಕು, ಈ ಮಾತು ತಿಳಿದು ನೋಡ.
ಇಲ್ಲ, ಚಾಲು ಐತೆ, ಚಾಲು ಐತೆ, ಚಾಲು ಐತೆ. ನಂಬರ್ ಬರತೈತೆ ನೋಡಿ, ಚಾಲು ಐತೆ.
ಉಪಕಾರ ತೀರಿಸಬೇಕು, ಈ ಮಾತು ತಿಳಿದು ನೋಡ.
ಹಿಂಗ ಹಿಂಗ ಅಷ್ಟು ಕಡೆ ಹಿಡಿ.
ತಮ್ಮ ರಕ್ತದನಿಯನ್ನು ಬಸಿದು ನಿನಗೆ ಜೀವ ತುಂಬಿರವರು, ಹುಟ್ಟಿದೊಡನೆ ಹಾಲು ಕುಡಿಸಿ ಉಸಿರು ಉಳಿಸಿ ಬದುಕಿಸಿದವರು. ತಮ್ಮ ರಕ್ತ ಹನಿಯನ್ನು ಬಸಿದು ನಿನಗೆ ಜೀವ ತುಂಬಿರವರು, ಹುಟ್ಟಿದೊಡನೆ ಹಾಲು ಕುಡಿಸಿ ಉಸಿರು ಉಳಿಸಿ ಬಗೆದವರು. ಅಮೃತವನ್ನೇ ಉಣಿಸಿದವರು, ವಿಷವನ್ನು ಅವರಿಗೆ ಕುಡಿಸಬೇಡ, ಉಪಕಾರ ತೀರಿಸಬೇಕು. ಈ ಮಾತು ತಿಳಿದು ನೋಡ, ಉಪಕಾರ ತೀರಿಸಬೇಕು. ಈ ಮಾತು ತಿಳಿದು ನೋಡ. ಏನೆಲ್ಲ ಮರೆತರು ಕಂದ, ಏನೆಲ್ಲ ಮರೆತರು ಕಂದ, ಪಡೆದವರ ಮರಬೇಡ, ಉಪಕಾರ ತೀರಿಸಬೇಕು. ಈ ಮಾತು ತಿಳಿದು ನೋಡ, ಉಪಕಾರ ತೀರಿಸಬೇಕು, ಉಪಕಾರ ತೀರಿಸಬೇಕು, ಉಪಕಾರ ತೀರಿಸಬೇಕು. ಈ ಮಾತು ತಿಳಿದು ನೋಡ. ಇನ್ನು ಮೇಲೆ ನಮ್ಮ ಗಂಗೆಪತಿ ಮಹಾಸ್ವಾಮಿಗಳು ತಮ್ಮ ಆಶೀರ್ವಚನವನ್ನು ಭಕ್ತ ಸಮೂಹಕ್ಕೆ ನೀಡಬೇಕಾಗಿ ವಿನಂತಿ.
ಬಂದ್ ಮಾಡ.